ಫೈನಲ್ ಆಗಿ Indian army Agniveer result ಬಂದೈತಿ. ಯಾವ್ಯಾವ ಎ ಆರ್ದು ಮತ್ತು ಯಾವ ಜೆಡ್ ಆರ್ದು ಬಂದಿದಂತೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೀವು ಅದನ್ನು ರಿಸಲ್ಟ್ ನೋಡ್ಬೇಕಂದ್ರೆ ಸಿ ಇ ರಿಸಲ್ಟ್ಸ್ ಮ್ಯಾಗ ಕ್ಲಿಕ್ ಮಾಡಿರಿ. ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ ಕಸ ಈ ರೀತಿಯಾದ ಒಂದು ಪೇಜ್ ಓಪನ್ ಆಕೈತಿ. ಇಲ್ಲಿ ನೋಡ್ಬೋದು ನಾವು, ನಮ್ಮ ಮೊದಲೇ ತಿಳಿಸ್ಕೊಟ್ಟಂಗೆ ಎಲ್ಲಿ ಈ ಸಿ ಇ ರಿಸಲ್ಟ್ ಹೋಗ ರಿಸಲ್ಟ್ ಡಿಕ್ಲೇರ್ ಆಕೈತಿ ಅಂತೇಳಿ. ಈಗ ಯಾವ್ಯಾವ ರಿಸಲ್ಟ್ ಯಾವ್ಯಾವ ಎ ಆರ್ದು ಬಂದಿದೆ ಅಂತ ತಿಳ್ಕೊಳ್ಳೋದಾದ್ರೆ, ಮೊದಲೇಗ ಅಂಬಾಲ, ಆನಂತರ ಅಂಬಾಲ ಒಳಗೆ ಒಂದಷ್ಟು ಎ ಆರು ಅಂತರ ಜೆಡ್ ಆರ್ದು ಬಂದೈತಿ. ಯಾವ್ಯಾವ ರಿಸಲ್ಟ್ ಅಂದ್ರೆ ಅಂಬಾಲದ ಕ್ಲರ್ಕ, ಆನಂತರ ಬೇರೆ ಬೇರೆ ಪೋಸ್ಟ್ಗಳದ್ದು ರಿಸಲ್ಟ ಬಂದೈತಿ. ಆನಂತರ ಮತ್ತು ಅಂಬಾಲದ್ದು ನೋಡ್ಬೋದು ನಾವು ಇಲ್ಲಿ ಎಷ್ಟು ಬಂದಾವ ಅಂತೇಳಿ, ಹನ್ನೆರಡು ಹನ್ನೊಂದರ ಮಟ್ಟ ಅಂಬಾಲದ್ದು ರಿಸಲ್ಟ್ ಬಂದವು. ಆನಂತರ ಧನ್ಪುರ, ಆನಂತರ ಧನ್ಪುರದ ಬಂದೈತಿ. ಆನಂತರ ಆನಂತರ ಜಬಾಲ್ಪುರ, ಜಬಾಲ್ಪುರ ಜಡ್ಡಾರದ್ದು ರಿಲೀಸ್ ಆಗೈತಿ ನೋಡ್ರಿ. ಆನಂತರ ಜೈಪುರ, ಜೈಪುರ ಆಗ್ಬೇಕ. ಆನಂತರ ಜಲಾಂಧರ್ ಜಡ್ಡಾರದ್ದು ಬಂದೈತಿ. ಇಲ್ಲಿ ನೋಡ್ಬೋದು ಯಾವ್ಯಾವ ರಿಸಲ್ಟ್ ಬಂದಾವ ಅಂತೇಳಿ. ಆನಂತರ ಜಲಾಂಧರ, ಜಲಾಂಧರ ಆಗ್ಬೇಕು ಲಕ್ನೋ, ಲಕ್ನೋ ಜಡ್ಡಾರದ್ದು ರಿಸಲ್ಟ್ ಔಟ್ ಆಗೈತಿ. ಆಗ್ಬೇಕ ಶಿಲಾಂಗ. ಇಷ್ಟು ಜಡ್ಡಾರದ್ದು ರಿಸಲ್ಟ್ ಔಟ್ ಆಗೈತಿ. ಟೋಟಲಾಗಿ ಇಷ್ಟು ಒಂದು ಜಡ್ಡಾರದ್ದು ಅದ್ರೊಳಗೆ ಯಾವ್ಯಾವ ಯಾರು ಬರ್ತಾವೋ ಅವೆಲ್ಲ ರಿಸಲ್ಟ ಬಂದೈತಿ. ಬಟ್ ಇದುವರೆಗೂ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೀತಿಯ ರಿಸಲ್ಟ ಬಂದಿಲ್ಲ. ಬಟ್ ಇವತ್ತರಿಂದ ಹಿಡಿದಂದ್ರೆ ಇನ್ನು ಎರಡು ದಿನದೊಳಗೆ ಬಂದ ಬರ್ತೈತಿ. ಅಂದ್ರೆ ಇವು ಎಲ್ಲ ಬಂದಾವಂದ್ರೆ ಆಬ್ವಿಯಸ್ಲಿ ಎರಡು ದಿನದೊಳಗೆ ಬರಲೇಬೇಕು ರಿಸಲ್ಟ. ಈ ಇಷ್ಟು ಎ ಆರದ್ದು ಮತ್ತು ಜೆಡ್ ಆರದ್ದು ರಿಸಲ್ಟ ಔಟ್ ಆಗೈತಿ. ಇಲ್ಲಿ ನೋಡ್ಬೋದು ನಾವು, ಒಂದು ಹಂಗನ ಓಪನ್ ಮಾಡಿ ತೋರಿಸ್ತಾನು ಅಂಬಾಲದ್ದು ಒಂದು ಪಿ ಡಿ ಎಫ್. ಇಲ್ಲಿ ನೋಡ್ಬೋದು ನಾವು, ಅಂಬಾಲದ್ದಿದ ರಿಸಲ್ಟ ಔಟ್ ಆಗೈತಿ. ಓಕೆ, ಇಲ್ಲಿ ನೋಡ್ಬೋದು ಈ ರೀತಿಯಾಗಿ ಇದು ಅಂಬಾಲದ್ದ. ಓಕೆ, ಇದಾಗಿತ್ತ ಒಂದು ರಿಸಲ್ಟ್ ಕುರಿತಂತೆ ಒಂದು ನ್ಯೂಸ. ಇದೇ ರೀತಿ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.